ಮಾನ್ಯ ಶಾಸಕರೇ ಹಾಗೂ ಇಲ್ಲಿ ಸೇರಿದಂತೆ ಎಲ್ಲ ಸ್ನೇಹಿತರೆ, ನಾನು ಮೆಡಿಕಲ್ ಕಾಲೇಜು ಇಲ್ಲಿ ಸ್ಥಾಪನೆಯನ್ನ ನಾಲ್ಕು ಭಾಗಗಳಾಗಿ ಅದನ್ನು ನೋಡ್ತೇನೆ. ಒಂದು ಮೊದಲನೆಯದು ಇಲ್ಲಿ ಅದು ಬೀಜ ಬಿತ್ತಿದ್ದು, ಅಂದ್ರೆ ಜಾಗ ಹುಡುಕಿದ್ದು, ಅದು ಶಕುಂತಲಾ ಶೆಟ್ಟರು ಅವರು ಶಾಸಕರಾಗಿದ್ದ ಅವಧಿಯಲ್ಲಿ ಮಾಡಿದ್ದಾರೆ. ಅದರ ನಂತರ ಹೋರಾಟ, ಈ ಹೋರಾಟ ಬೇಕು ಅನ್ನುವ ಡಿಮಾಂಡ್ ಜನರಿಗೆ, ಸರ್ಕಾರಕ್ಕೆ ಶಕುವ ಶಕುಂತಲಾ ಶೆಟ್ಟರು ಶಾಸಕರಾಗಿ ಆದ ನಂತರದ ಐದು ವರ್ಷದ ಅವಧಿಯಲ್ಲಿ ಆಗಿದೆ. ಆಮೇಲೆ ಇದಕ್ಕೆ ಸರ್ಕಾರದ ಒಪ್ಪಿಗೆ, ಅದು ಮೂರನೇ ಹಂತ. ಈಗ ಅಶೋಕ್ ಕುಮಾರ್ ರೈ ಅವರು ಶಾಸಕರಾಗಿದ್ದ ಅವಧಿಯಲ್ಲಿ ಆಗಿರುವಂತಹ ಈ ಅವಧಿಯಲ್ಲಿ ಮೊನ್ನಿನ ಬಜೆಟ್ ನಲ್ಲಿ ಸರ್ಕಾರ ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ಒಪ್ಪಿಗೆಯನ್ನು ನೀಡಿದೆ. ಇದು ದೊಡ್ಡ ಅಚೀವ್ಮೆಂಟ್, ಇದು ಇದೀಗ ಆಗಿದೆ. ಇನ್ನು ಇದಕ್ಕೆ ಇನ್ನು ಇನ್ನು ನಾಲ್ಕನೇದು ಇಂಪ್ಲಿಮೆಂಟೇಷನ್. ಇದಕ್ಕೆ ಸರ್ಕಾರ ದುಡ್ಡು ಇಡಬೇಕು, ಅದು ಎಲ್ಲಿ ಇಂಪ್ಲಿಮೆಂಟ್ ಆಗಬೇಕು. ಈ ನಾಲ್ಕು ಹಂತಗಳಲ್ಲಿ ಮೂರು ಹಂತಗಳನ್ನು ನಾವು ಅತ್ಯಂತ ಯಶಸ್ವಿಯಾಗಿ ದಾಟಿ ಬಂದಿದ್ದೇವೆ. ಇದರ ಸಂಪೂರ್ಣ ಕೀರ್ತಿ ಮೊದಲಿಗೆ ಜಾಗ ಇಟ್ಟ ಶಕುಂತಲಾ ಶೆಟ್ಟರಿಗೆ, ಆಮೇಲೆ ಹೋರಾಟ ನಡೆಸಿದವರಿಗೆ, ಈಗ ಪ್ರಧಾನ ಕೀರ್ತಿ ಅಲ್ಲಿ ಸರ್ಕಾರದ ಒಪ್ಪಿಗೆಯನ್ನು ಪಡೆದುಕೊಂಡಂತ ಅಶೋಕ್ ಕುಮಾರ್ ಅವರಿಗೆ ಬರ್ತದೆ ಅಂತ ನನ್ನ ಅಭಿಪ್ರಾಯ. ಇನ್ನು ಇನ್ನು ಅಪಸ್ವರ ಇದ್ದೇ ಇರ್ತದೆ, ಯಾವುದೇ ಒಳ್ಳೆ ಕೆಲಸ ಮಾಡ್ಬೇಕಾದ್ರೂ ಅಪಸ್ವರ ಇದ್ದೇ ಇರ್ತದೆ. ಅಪಸ್ವರ ಪುತ್ತೂರಿನಲ್ಲಿ ಬಂದಿದೆ. ಒಂದು ಮುಖ್ಯ ವಿಷಯ ಅಂದ್ರೆ ಅಪಸ್ವರ ಕೂಡ ಪಕ್ಷಾತೀತವಾಗಿ ಬಂದಿದೆ. ಹಾಗಾಗಿ ಅದನ್ನು ಟೀಕೆ ಮಾಡ್ಲಿಕ್ಕೂ ನಮಗೆ ಯಾವುದೇ ಮುಜುಗರ ಇಲ್ಲ. ಅಪಸ್ವರ ಮಾಡಿದವರಿಗೆ ಓ ಏನು ಬಹುಶಃ ತನ್ನಿಗೆ ಮಾಡ್ಲಿಕ್ಕೆ ಆಗಲಿಲ್ಲ, ಇನ್ನೊಬ್ಬ ಮಾಡಿದ್ರೆ ತನ್ನ ಕೀರ್ತಿಗೆ ಕಳಂಕ ಬರ್ಬೋದು, ಅವನು ನನಗಿಂತ ಹೆಚ್ಚು ಕೀರ್ತಿಯನ್ನು ಪಡೆಯುವುದು ಅನ್ನುವಂತಹ ಒಂದು ಭಾವನೆ ಇದ್ರೆ, ಎರಡನೇದು ಕೆಲವರಿಗೆ ಬೇರೆ ಬೇರೆ ಹಿತಾಸಕ್ತಿಗಳಿಗೋಸ್ಕರ ಅಪಸ್ವರವನ್ನು ಎತ್ತಿದ್ದಾರೆ. ಆದ್ರೆ ಅಪಸ್ವರಗಳು ಬೇಕು, ಅಪಸ್ವರ ಇದ್ದಾಗಲೇ ಇನ್ನಷ್ಟು ಕೆಲಸ ಮಾಡುವ, ಸಾಧಿಸುವ ಚಾಲೆಂಜ್ಗಳು ನಮಗೆ ಬರುವುದು. ಅದನ್ನು ಅದಕ್ಕೆ ಸರಿಯಾದ ಶಾಸಕರು ಇಲ್ಲಿದ್ದಾರೆ. ಅಪಸ್ವರದ ಚಾಲೆಂಜ್ಗಳಿಗೆ ಚಾಲೆಂಜ್ ಕೊಡಬಲ್ಲಂತ ಶಾಸಕರು ನಮ್ಮ ಜೊತೆಗೆ ಇದ್ದಾರೆ. ಇನ್ನು ಇಂಪ್ಲಿಮೆಂಟೇಷನ್, ಇಂಪ್ಲಿಮೆಂಟೇಷನ್ಗೆ ಇಲ್ಲಿ ಇವತ್ತು ಒಂದಷ್ಟು ಜನ ಅಧಿಕಾರಿಗಳು ಬಂದಿದ್ದಾರೆ. ಅದು ಆ ಬಗ್ಗೆ ಸ್ಥಳದ ಮಾಲೀಕರು ಕೂಡ ಒಂದೆರಡು ಮಾತು ಹೇಳಿದ್ರು, ಏನು ಇಲ್ಲಿ ಗಿಡಗಳನ್ನ ಉಳಿಸಿಕೊಳ್ಳಬೇಕು ಅಂತ. ಹಾ ಸರಿ, ಹೌದು ಸರಿ. ವಿಶ್ವಪ್ರಸಾದ್ ವಿಶ್ವಪ್ರಸಾದ್ ಸೇಡಿಯಪ್ಪ ಅವರೊಂದು ಅಭಿಪ್ರಾಯವನ್ನು ಹೇಳಿದ್ರು. ಅದಕ್ಕೆ ಪೂರಕವಾಗಿ ನಾನು ಹೇಳುವುದೇನು ಅಂತ ಹೇಳಿದ್ರೆ, ಇದೊಂದು ಪ್ರಕೃತಿ ರಮಣೀಯವಾದಂತಹ ಒಂದು ಜಾಗ. ಇಲ್ಲಿ ಪ್ರಕೃತಿಯನ್ನು ಅದ ಆದಷ್ಟು ಕಡಿಮೆ ನಾಶ ಮಾಡಿ, ಆ ಏನು ಪ್ರಾಕೃತಿಕ ಕಾಡಿನೊಳಗೆ ಒಂದು ಕಾಂಕ್ರೀಟ್ ಕಾಡು, ಒಂದು ಮೆಡಿಕಲ್ ಹಬ್ ಆದ್ರೆ ಅಲ್ಲಿ ಕೆಲವು ಕಡೆ ನೀರಿನ ಝರಿಗಳಿದ್ರೆ ಅದನ್ನು ಉಳಿಸಿಕೊಂಡು ಅದು ಒಂದು ರಮ್ಯವಾದ ಒಂದು ಜಾಗವಾಗಿ ಅದನ್ನು ಉಳಿಸಿಕೊಂಡು ಇಡೀ ದೇಶಕ್ಕೆ ಮಾದರಿ ಆಗುವ ಹಾಗೆ ಒಂದು ಪ್ರಾಕೃತಿಕ ಮೆಡಿಕಲ್ ಕಾಲೇಜ್ ಇಲ್ಲಿ ಮೂಡಿ ಬರಲಿ ಅಂತ ನನ್ನ ಅಭಿಪ್ರಾಯ. Thank you one and all.